ಶುದ್ಧಬ್ರಹ್ಮಜ್ಞಾನಪೀಠದ ಸಂಸ್ಥಾಪಕರಾದ ಶ್ರೀ ಸದ್ಗುರು ಶರಣಬಸವ ಅಪ್ಪಾಜಿಯವರ ಪಾದಗಳಲ್ಲಿ ಅನಂತ ದಂಡವತ ಪ್ರಣಾಮಗಳು ಹಾಗೂ ಈ ಪಾಠದಲ್ಲಿ ಉಪಸ್ಥಿತರಿದ್ದ ಎಲ್ಲ ಬ್ರಹ್ಮನಿಷ್ಠ ಸದ್ಗುರುಗಳಲ್ಲಿಯೂ ಅನಂತ ಅನಂತ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಈ ವಿಚಾರ ಸಾಗರ ಗ್ರಂಥದ ತರಂಗ 3 ಲೋಹ 10 ವಿಷಯಾಂಕ 99 ತಾರೀಖ 20/10/2023 ದಿವಸ ಗುರುಗಳು ಹೇಳಿದ ಪಾಠದ ಸಾರಾಂಶ ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳುತ್ತೇನೆ. ಇವತ್ತಿನ ಪಾಠದಲ್ಲಿ ಶ್ರೀ ನಿಶ್ಚಲದಾಸರು ಏನು ಹೇಳುತ್ತಾರೆಂದರೆ, ನಿನ್ನಿನ ದಿವಸ ಗುರುವಿನ ಬಗ್ಗೆ ಹೇಳಿದ್ದಾರೆ. ಏನೆಂದರೆ, ಗುರು ಅಜ್ಞಾನಿ ಇದ್ದರೆ ಚರ್ಮದ ನೀರಿನಲ್ಲಿಯ ನೀರು ಕುಡಿದಂತೆ ಮತ್ತು ಗುರು ಜ್ಞಾನಿ ಇದ್ದರೆ ಮೋಡ ಇದ್ದಂತೆ. ಸಮುದ್ರದ ನೀರು ಯಾವ ರೀತಿ ಮೋಡದಲ್ಲಿ ಅಮೃತ ಸಮಾನವಾಗಿ ನಮಗೆ ಅನಿಸುತ್ತದೆಯೋ ಅದೇ ರೀತಿ ಜ್ಞಾನಿ ಗುರುಗಳು ಇದ್ದರೆ ನಮಗೆ ಅವರ ಅಮೃತ ಸಮಾನ ಅವರ ವಾಕ್ಯಗಳು ಅನಿಸುತ್ತವೆ. ಇವತ್ತಿನ ದಿವಸ ಭಾಷಾ ಗ್ರಂಥದಿಂದಲೂ ಜ್ಞಾನವಾಗುತ್ತದೆ, ಕೇವಲ ಸಂಸ್ಕೃತ ಗ್ರಂಥದಿಂದಲೇ ಜ್ಞಾನ ಆಗುತ್ತದೆ ಅಂತ ಅಲ್ಲ ಅಂತ ಹೇಳ್ತಾರೆ. ಇಲ್ಲಿ ಬಸವಣ್ಣನವರು ಒಂದು ವಚನದ ಮೂಲಕ ಮೋಕ್ಷಗಳಿಗೆ ಸಂದೇಶ ಕೊಡುತ್ತಾರೆ ಮತ್ತು ಅಂದರೆ ಆಸಕ್ತಿ ಉಳ್ಳಂತ ಮೋಕ್ಷ ಅಂದರೆ ಮೋಕ್ಷದ ಆಸಕ್ತಿ ಉಳ್ಳವರಿಗೆ ಸಂದೇಶ ಕೊಡುತ್ತಾರೆ. ಆ ವಚನ ಯಾವುದು ಅಂದರೆ, ವೇದ ಆಗಮಗಳು ಹೇಳಿದ ಹಾಗೆ ನಡೆಯುವುದು, ವೇದ ಆಗಮಗಳು ಹೇಳಿದ ಹಾಗೆ ನುಡಿಯುವುದು, ವೇದ ಆಗಮಗಳು ಮೀರಿ ನಡೆಯಲಾಗದು, ವೇದ ಆಗಮಗಳು ಮೀರಿ ನಡೆಯಲಾಗದು. ಮುಕ್ತಿ ಪದ ಒಲಿದುವಾತ ಅಪಹಾಸ್ಯ ಮಾಡದೆ ಆಚಾರ ಮಾರ್ಗದಲ್ಲಿರಬಲ್ಲರೆ ಕೂಡಲ ಸಂಗಮ ದೇವನು ಈಗಲೇ ಒಲಿಯವನು. ಈ ರೀತಿ ಮಾತನಾಡಿದರೆ ವೇದ ಆಗಮಗಳಿಗೆ ಸಂಬಂಧಪಟ್ಟಂತೆ ಮಾತಾಡಬೇಕು.
ನಡೆಯುವುದಾದರೂ ವೇದ ಆಗಮಗಳಿಗೆ ಸಂಬಂಧಪಟ್ಟಂತೆ ನಡೆಯಬೇಕು. ಅಂದರೆ ಆಚಾರ ಮತ್ತು ವಿಚಾರ ವೇದ ಆಗಮಗಳು ಹೇಳಿದ ಹಾಗೆ ನಡೆದರೆ ಆತನು ಮುಕ್ತಿ ಪದಕ್ಕೆ ಹೋಗುವನು ಅಂತ ಹೇಳ್ತಾರೆ. ಮತ್ತೊಂದನ್ನು ಅಪಾಸ್ಯ ಮಾಡದೆ ಶ್ರುತಿ ಶಾಸ್ತ್ರ ಹೇಳಿದಂತೆ ನಡೆದದ್ದೇ ಆದರೆ ಆ ಕೂಟಲ ಸಂಗಮ ದೇವನು ತಕ್ಷಣ ಒಲಿಯುವನು ಅಂತ ಅವರು ಹೇಳುತ್ತಾರೆ. ಈಗ ಜ್ಞಾನ ಗುರುವಿನಿಂದಲೂ ಪಡೆದುಕೊಳ್ಳಬೇಕು ಮತ್ತು ಗುರುವಿನ ವಚನದಿಂದಲೂ ಪಡೆದುಕೊಳ್ಳಬೇಕು. ಅದರ ಜೊತೆಗೆ ಶಾಸ್ತ್ರದ ಮುಖಾಂತರವೂ ಜ್ಞಾನ ಪಡೆದುಕೊಳ್ಳಬೇಕು. ಇನ್ನು ಶಾಸ್ತ್ರದಿಂದ ಜ್ಞಾನ ಪಡೆದುಕೊಳ್ಳಬೇಕು ಅಂದರೆ ಸಂಸ್ಕೃತ ಭಾಷೆಯಿಂದಲೇ, ಸಂಸ್ಕೃತ ಪಂಡಿತರಿಂದಲೇ ಜ್ಞಾನ ಪಡೆದುಕೊಂಡರೆ ಜ್ಞಾನ ಆಗುವುದು ಅಂತ ಹಿಂದೆ ಒಂದು ಯಾವುದೋ ಕಾಲದಲ್ಲಿ ಇತ್ತು. ಆದರೆ ಈಗಿನ ಹಾಗೆ ಇರುವುದಿಲ್ಲ ಅಂತ ಶ್ರೀ ನಿಶ್ಚಲದಾಸರು ಇಲ್ಲಿ ತಿಳಿಸುತ್ತಾರೆ. ಯಾವ ವೇದ ವಾಕ್ಯ ಇದೆ ಆ ವಾಕ್ಯದಿಂದಲೇ ಜೀವ ಬ್ರಹ್ಮರ ವಿಚಾರ ಮಾಡಿದರೆ ಜ್ಞಾನವಾಗುತ್ತದೆ. ಅಲ್ಲೇ ಭಾಷಾ ಗ್ರಂಥದಿಂದಲೂ ಜ್ಞಾನವಾಗುತ್ತದೆ ಅಂತ ಹೇಳಿದರು. ಜ್ಞಾನವಾಗುತ್ತದೆ ಮತ್ತು ವೇದ, ಉಪನಿಷತ್ತು, ಆಗಮ, ಪುರಾಣ, ಇತಿಹಾಸಗಳಿಂದಲೂ ಜ್ಞಾನವಾಗುವುದು ಅಂತ. ಈಗ ಯಾವುದೇ ಭಾಷಾ ಗ್ರಂಥದಿಂದಲೂ, ಪ್ರಾಕೃತ ಭಾಷಾ ಗ್ರಂಥದಿಂದಲೂ ಅಥವಾ ವೇದ, ಆಗಮ, ಉಪನಿಷತ್ತು, ಶ್ರುತಿ, ಪುರಾಣ, ಇತಿಹಾಸ ಇವುಗಳಿಂದ ಜ್ಞಾನ ಆಗುವುದಿಲ್ಲ ಅಂತ ಯಾವ ಪೂರ್ವ ಪಕ್ಷೀಯ ವಾದ ಇರುತ್ತದೆ. ಈಗ ನಿಶ್ಚಲದಾಸರು 10ರಲ್ಲಿ ಹೀಗೆ ಹೇಳುವರು, ನೀವು ಈ ನಾಲ್ಕು ವೇದಗಳು ಹಾಗೂ ಅದರಲ್ಲಿರುವ ನಾಲ್ಕು ಮಹಾವಾಕ್ಯಗಳಿಂದಲೇ ಜ್ಞಾನವಾಗುವುದು ಅಂತ ತಿಳಿದು ಇಲ್ಲಿಯೇ ನಾವು ಉಳಿಯಬಾರದು. ನಾವು ಸ್ವಲ್ಪ ಮುಂದೆ ಹೋಗಿ ಯಥಾರ್ಥವಾಗಿ ಬ್ರಹ್ಮವನ್ನು ತಿಳಿದುಕೊಳ್ಳಬೇಕು. ಆದ್ದರಿಂದ ಯಾರು ಆ ಬ್ರಹ್ಮನನ್ನು ತಿಳಿದುಕೊಂಡಿರುತ್ತಾರೋ ಅವರು ಬ್ರಹ್ಮ ಸ್ವರೂಪವೇ ಆಗಿರುತ್ತಾರೆ ಅಥವಾ ಬ್ರಹ್ಮ ಸ್ವರೂಪವೇ ಆಗಿರುತ್ತಾರೆ. ಆದ್ದರಿಂದ ಆಗ ಆತನ ವಾಣಿಯೇ ವೇದ ಸ್ವರೂಪ ಅಥವಾ ಬ್ರಹ್ಮ ಸ್ವರೂಪವೇ ಆಗುತ್ತದೆ. ಆಗ ಆ ವಾಣಿಯಲ್ಲಿ ಜೀವ ಬ್ರಹ್ಮದ ಭೇದ ಅಥವಾ ಭ್ರಾಂತಿ ನಾಶ ಮಾಡುವ ಶಕ್ತಿ ಹೊಂದಿರುತ್ತದೆ. ಆಗ ಅದೇ ವಾಕ್ಯವು ವೇದವಾಕ್ಯ ಆಗುವುದು. ಆಗ ಆ ವಾಣಿಯು ಸಂಸ್ಕೃತ ಇರಲಿ ಅಥವಾ ಯಾವುದೇ ಭಾಷೆಯಲ್ಲಿ ಇರಲಿ, ಅದು ಭ್ರಾಂತಿಯನ್ನು ಅಥವಾ ಭೇದವನ್ನು ನಾಶ ಮಾಡುತ್ತದೆ. ಅದಕ್ಕೆ ಇಲ್ಲಿ ಭಾಷಾ ಮುಖ್ಯ ಇರುವುದಿಲ್ಲ, ಭೇದ ನಾಶ ಮಾಡುವುದೇ ಮುಖ್ಯ ಉಪಾಯವಾಗಿರುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಬಸವಣ್ಣನವರ ಒಂದು ವಚನ ಇರುತ್ತದೆ. ಶರಣ ನಿದ್ರೆಗೈದರೆ ಜಪ ಕಾಣಿರು, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಡೆದುದೇ ಪಾವನ ಕಾಣಿರು, ಕೂಡಲ ಸಂಕನ ಶರಣರ ಕಾಯವೇ ಕೈಲಾಸ ಕಾಣಿರು, ಕೈಲಾಸವೆಂಬುದು ಬೆಟ್ಟ ಕಾಣಿರು ಎಂದು ಬಸವಣ್ಣನವರು ಒಂದು ವಚನ ಹೇಳುತ್ತಾರೆ. ಎಲ್ಲರೂ ಎದ್ದು ಕುಳಿತಾಗ ಶರಣನು ನಿದ್ರೆ ಮಾಡಿದರೆ ಆತನು ಮಹಾತ್ಮ ಜ್ಞಾನಿ ಅಂತ ತಿಳಿದು ಆತ ಮಾಡುವ ಎಲ್ಲ ಕೆಲಸ ಮುಗಿಸಿದ್ದಾನೆ ಅಂತ ತಿಳಿದುಕೊಂಡು ಆತನಿಗೆ ನಿದ್ರೆ ಮಾಡುತ್ತಿದ್ದಾನೆ ಅಂತ ತಿಳಿದುಕೊಳ್ಳಬೇಕು, ಜಪ ಅಂತ ತಿಳಿದುಕೊಳ್ಳಬೇಕು. ಇನ್ನು ಎಲ್ಲರೂ ಮಲಗಿಕೊಂಡಿದ್ದಾಗ ಶರಣು ಎದ್ದು ಕೂತಿದ್ದಾನೆ ಅಂದರೆ ಅದನ್ನು ಶಿವರಾತ್ರಿ ಅಂತ ತಿಳಿದುಕೊಳ್ಳಬೇಕು. ಅಜ್ಞಾನದಿಂದ ಎಚ್ಚರಾಗಿ ಎಚ್ಚರ ಇರುವುದು ಶರಣ ನಡೆದೇ ಪಾವನ ಅಂದರೆ ಶರಣನ ನಡೆ ನುಡಿಗಳು ವೇದ ಸಮ್ಮತವಾಗಿ ಇರುತ್ತವೆ. ಅಂತ ಶರಣರ ಕಾಯವೇ ನಿಜವಾದ ಕೈಲಾಸ ಪರ್ವತ ಅಂತ ತಿಳಿಯಬೇಕು. ನಾವು ತಿಳಿದುಕೊಂಡ ಕೈಲಾಸ ಗುಡ್ಡ ಗಿಡ ಕಲ್ಲುಗಳಿಂದ ಕೂಡಿರುವುದು ಅದು ನಿಜವಾದ ಕೈಲಾಸವಲ್ಲ. ವೇದಗಳ ಹೊರತಾಗಿ ಜ್ಞಾನ ಆಗುವುದಿಲ್ಲ ಅಂತ ಹೇಳಬೇಡ್ರಿ. ವೇದ ಬಿಟ್ಟು ಜೀವ ಬ್ರಹ್ಮವನ್ನು ಹೇಳುವ ಯಾವುದೇ ಭಾಷೆಯಲ್ಲಿ ಹೇಳಲಿ, ಯಾವುದೇ ಭಾಷೆಯಲ್ಲಿ ಹೇಳಲಿ ಜ್ಞಾನ ಆಗುತ್ತದೆ. ಅಂದರೆ ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಎಂಬ ಈ ಮಹಾವಾಕ್ಯ ಆಗಿದೆ. ಜೀವ ಬ್ರಹ್ಮರ ಏಕತ್ವ ಹೇಳುತ್ತದೆ.
ಒಂದು ಆಯುರ್ವೇದಿಕ ಔಷಧ ಅಂಗಡಿಯಲ್ಲಿ ರೋಗಕ್ಕೆ, ಯಾವುದೇ ರೋಗಕ್ಕೆ ಯಾವ ಔಷಧ ಕೊಡಬೇಕು ಅಂತೇಳಿ, ನಮಗೆ ಯಾವ ರೋಗಕ್ಕೆ ಯಾವ ಔಷಧ ಕೊಟ್ಟು ಗುಣಪಡಿಸಬೇಕು ಅಂತ ಯಾವುದೇ ಭಾಷೆಯಲ್ಲಿ ಬರೆದರೂ ನಮಗೆ ಯಾವ ರೋಗ ಯಾವ ಔಷಧ ತೆಗೆದುಕೊಂಡರೆ ಗುಣಪಡಿಸಿಕೊಳ್ಳಲು ಬರುತ್ತದೆ. ಅದು ಇಂಗ್ಲಿಷ್ ಇರಲಿ ಅಥವಾ ಹಿಂದಿ ಇರಲಿ, ಮರಾಠಿ ಯಾವುದೇ ಭಾಷೆಯಲ್ಲಿ ಇದ್ದರೂ ನಮಗೆ ಆ ಭಾಷಾಜ್ಞಾನದಿಂದ ಔಷಧವನ್ನು ತೆಗೆದುಕೊಂಡು ರೋಗ ಗುಣ ಮಾಡಿಕೊಳ್ಳಲು ಬರುತ್ತದೆ. ಅದಕ್ಕೆ ಬ್ರಹ್ಮವನ್ನು ತಿಳಿದುಕೊಳ್ಳಲು ಸಂಸ್ಕೃತವೇ ಬೇಕು ಅಂತ ಏನಿಲ್ಲ, ಬೇರೆ ಯಾವ ಭಾಷಾ ಜ್ಞಾನದಿಂದಲೂ ನಮಗೆ ಬ್ರಹ್ಮವನ್ನು ತಿಳಿಯಲು ಸಾಧ್ಯವಿರುತ್ತದೆ. ಇನ್ನು ಒಂದು ವೇಳೆ ಬ್ರಹ್ಮವನ್ನು ತಿಳಿಯಲಿಕ್ಕೆ ಅನ್ಯ ಭಾಷೆಗಳಿಂದಲೇ ಆಗುತ್ತದೆ. ಅಂದರೆ ವೇದ, ಉಪನಿಷತ್ತು, ಆಗಮ, ಶಾಸ್ತ್ರ, ಪುರಾಣ, ಇತಿಹಾಸ ಇವೆಲ್ಲವೂ ವ್ಯರ್ಥವಾಗುತ್ತವೆ. ಅದಕ್ಕಾಗಿ ಆತ್ಮನ ಪ್ರತಿಪಾದನೆ ಮಾಡುವುದು ಭಾಷೆ ವೇದತೆ ಇರಲಿ ಅಥವಾ ಬೇರೆ ಯಾವುದೇ ಇರಲಿ, ಅದರಿಂದ ಆತ್ಮಜ್ಞಾನವಾಗುವುದು. ಇಲ್ಲಿ ಸಂಸ್ಕೃತ ಭಾಷೆ ಆಗಲಿ ಅಥವಾ ಅನ್ಯ ಭಾಷಾ ಗ್ರಂಥಗಳಲ್ಲಿ ಯಾವುದೇ ಇರಲಿ, ಜೀವ ಬ್ರಹ್ಮದ ಏಕತ್ವ ಹೇಳಿದರೆ ಮೋಕ್ಷವಾಗುವುದು, ಅದರಲ್ಲಿ ಏನೂ ಸಂಶಯ ಇಲ್ಲ. ಇವತ್ತಿನ ದಿವಸ ಈ ನಿಶ್ಚಲದಾಸರು ಹೇಳಿದಂತಹ ಎರಡು ಮಾತನ್ನು ಇವತ್ತಕ್ಕೆ ಏನಾದರೂ ತಪ್ಪುಗಳನ್ನು ಕ್ಷಮಿಸಬೇಕು ಅಂತ ಎಲ್ಲ ತಪ್ಪುಗಳಲ್ಲಿ ಬೇಡಿಕೊಂಡು ಎರಡು ಮಾತುಗಳನ್ನು ಮುಕ್ತಾಯ ಮಾಡುತ್ತೇನೆ.
ಧನ್ಯವಾದಗಳು ಬಾಹುರಾಯ ನಾವಿ ಗುರುಗಳಿಗೆ.